ಅವ್ರಿಗೆ ನಾವು ಈಗ ಗೌರವಿಸುವಂತಹ, ಅವರಿಗೆ ವಂದನೆ ಹೇಳುವಂತಹ ಸಂದರ್ಭ. ಇನ್ನು ಐದೇ ನಿಮಿಷ ದಯಮಾಡಿ ತಾವೆಲ್ಲರೂ ಆಸೀನರಾಗಬೇಕು ಅಂತ ವಿನಂತಿಸ್ಕೊಳ್ತೇನೆ. ಮೊಯ್ಲಿ ಸರ್ ಮಾತಾಡ್ಬೇಕಾದ್ರೆ ಬರಗೂರು ಮೇಷ್ಟ್ರ ಬಗ್ಗೆ ಒಂದು ಮಾತು ಹೇಳಿದ್ರು. ನಿಜವಾಗ್ಲೂ ನಮ್ಗೆ ಇವತ್ತಿನ ಕಾರ್ಯಕ್ರಮ ಸಾರ್ಥಕ ಆಯ್ತು ಅಂತ ಬಹಳ ಖುಷಿ ಆಗ್ತದೆ. ನಮ್ಮ ರಾಷ್ಟ್ರದ ಬಹುಸಂಸ್ಕೃತಿಯ ವಕ್ತಾರ ಅಂತ ಹೇಳಿದ್ರು ಮೇಷ್ಟ್ರ ಬಗ್ಗೆ. ನಿಜವಾಗ್ಲೂ ನಾವೆಲ್ಲರೂ ಬಹಳ ಪ್ರೀತಿಯಿಂದ ಗೌರವದಿಂದ ಅದನ್ನ ಸ್ವೀಕರಿಸ್ತಾ ಮೈಲಿ ಮೊಯ್ಲಿ ಸರ್ ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಪ್ರೀತಿಯ ಚಪ್ಪಾಳೆಯೊಂದಿಗೆ ತಮಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ ಸರ್. ಇದೀಗ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ನಾನು ಆಮ್, ಎರಡು ಪುಸ್ತಕಗಳು ಈ ದಿನ ಬಿಡುಗಡೆ ಆದವು. ಒಂದು ನಮ್ಮ ಬರ್ಗೂರ್ ಮೇಷ್ಟ್ರು, ಮತ್ತೊಂದು ಬರ್ಗೂರ್ ಬುಕ್. ಈ ಪುಸ್ತಕವನ್ನು ಬಹಳ ಸುಂದರವಾಗಿ ಪ್ರಿಂಟ್ ಮಾಡಿಕೊಟ್ಟಿದ್ದು ನಮ್ಮ ಸ್ವಾನ್ ಕೃಷ್ಣಮೂರ್ತಿಯವರು. ಮೊಯ್ಲಿ ಸರ್ ಅಲ್ಲಿ ವಿನಂತಿಸ್ಕೊಳ್ತೇನೆ, ಕೃಷ್ಣಮೂರ್ತಿ ಅವರಿಗೆ ಈ ವೇದಿಕೆಯಲ್ಲಿ ತಾವು ಎರಡು ರಾಜಶೇಖರ ಮೂರ್ತಿಯವರು ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಧನ್ಯವಾದಗಳನ್ನು ಹೇಳಿದ ನಂತರದಲ್ಲಿ ತಾವು ತಮ್ಮ ಸಂಘಟನೆಗಳನ್ನ ಪ್ರತಿನಿಧಿಸಿ ಬರಗೂರು ಸರ್ ಅವ್ರಿಗೆ ಸ್ನೇಹ
ಇದು ಸತ್ಯ. ಆದ್ದರಿಂದ ಇವತ್ತು ನಾವು ಮುಖ್ಯವಾಗಿ ಈ ಒಂದು ರೀತಿಯಲ್ಲಿ ಜಾತಿ ಪದ್ಧತಿ ನಾಶ ಮಾಡಬೇಕು ಅಂತ.
ಜನಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತಹ ಮಾಜಿ ಮುಖ್ಯಮಂತ್ರಿ ಮತ್ತು ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರಿಗೆ ನಮ್ಮ ಪ್ರೊಫೆಸರ್ ಬರಗೂರು ಸ್ನೇಹ ಬಳಗದ ಪರವಾಗಿ ನಾರಾಯಣರವರು ದಯವಿಟ್ಟು ಹಾರವನ್ನ ಹಾಕುವ ಮುಖಾಂತರ ನಿಮ್ಮ ನಮ್ಮೆಲ್ಲರ ಪರವಾಗಿ ಗೌರವಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಎರಡು ಕೃತಿಗಳನ್ನ ಲೋಕಾರ್ಪಣೆ ಮಾಡ ಜ್ಞಾನಪೀಠ ಕನ್ನಡ ಲೇಖಕರು ಡಾಕ್ಟರ್ ಚಂದ್ರಶೇಖರ ಕಂಬಾರರವರಿಗೆ ಆರ್ಜಿಹಳ್ಳಿ ನಾಗರಾಜರವರು ಗೌರವ ಸಮರ್ಪಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಮತಿ ಭಕ್ತರಳ್ಳಿ ಕಾಮರಾಜರವರು ದಯಮಾಡಿ ಚಂದ್ರಶೇಖರ್ ಕಂಬಾರವರಿಗೆ ಮತ್ತು ಅದೇ ರೀತಿಯಲ್ಲಿ ಡಾಕ್ಟರ್ ಶರಣ್ ಕುಮಾರ ಲಿಂಬಾಳೆ ಪ್ರಸಿದ್ಧ ಸಾಹಿತಿಗಳು ಅವರಿಗೆ ಆರ್ಜಿಹಳ್ಳಿ ನಾಗರಾಜ್ ಅವರು, ಈಗ ಭಕ್ತರಳ್ಳಿ ಕಾಮರಾಜರವರು ದಯವಿಟ್ಟು ಬಂದು ಶರಣಕುಮಾರ್ ಲಿಂಬಾಳೆ ಅವರಿಗೆ ಗೌರವ ಸಲ್ಲಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಮ್ಮ ಶ್ರೀಮತಿ ಶೈಲಜಾ ಟೀಚರ್ ಅವರಿಗೆ ಅಶ್ವಿನಿ ಮದನ್ಕರ್ ಅವರು ಬಂದು ಗೌರವ ಸಲ್ಲಿಸಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲಿ ಶ್ರೀ ಪುಟ್ಟಣ್ಣ ಅವರಿಗೆ ಕರಿಯಣ್ಣ ಮಾಳಿಗೆ ಅವರು ಬಂದು ಗೌರವ ಸಲ್ಲಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಶ್ರೀ ಪುಟ್ಟಣ್ಣ ರವರಿಗೆ ಕರಿಯಣ್ಣ ಮಾಳಿಗೆಯವರು. ಬಂಧುಗಳೇ, ನಮ್ಮ ಈ ಪ್ರೊಫೆಸರ್ ಬರಗೂರು ಸ್ನೇಹ ಬಳಗದ ವತಿಯಿಂದ ಮತ್ತು ಎಲ್ಲ ಪ್ರಗತಿಪರ, ದಲಿತ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ, ಪ್ರಾಧ್ಯಾಪಕರು, ಕನ್ನಡ ಸಂಘಟನೆಗಳು, ಸಿನಿಮಾ ಎಲ್ಲ ಪ್ರತಿನಿಧಿ.
ಈ ರಾಷ್ಟ್ರದ ವ್ಯಕ್ತಿ ಯಾರು ಅಂತ ಹೇಳಿದರೆ ಬರಗೂರು ಅಂತೇಳಿ ಬಹಳ ಬಹಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ. ಆದ್ದರಿಂದ ಬಂಡಾಯವೆನ್ನುವುದು ಅವರಿಗೆ ಪ್ರಿಯವಾದ ವಸ್ತು ಆಗಿರ್ಬೋದು. ಆದರೆ ಈಗಾಗಲೇ ನೀವು ಅನೇಕ ನಿಮ್ಮ ಲೇಖನದಲ್ಲಿ ಕೂಡ ಬರೆದ ಹಾಗೆ ಬಂಡಾಯವೆಂದರೆ ಬರಗೂರು, ಬರಗೂರು ಅಂದರೆ ಬಂಡಾಯ. ಆದರೆ ಅವರನ್ನು ಅಲ್ಲಿಗೆ ಸೀಮಿತಗೊಳಿಸಬಾರದು. ಈ ವ್ಯಕ್ತಿ ಅದಕ್ಕಿಂತ ಬಹಳ ಎತ್ತರ ಏರಿದವರು. ಅವರ ವಿಚಾರಧಾರೆ ಅದು ಇಡೀ ಎಲ್ಲರಿಗೂ ಕೂಡ ಮಾನವತೆಯನ್ನು ಯಾರು ಪ್ರೀತಿಸ್ತಾರೆ ಅವರಿಗೆಲ್ಲ ಮೆಚ್ಚುಗೆ ಆಗತಕ್ಕಂಥ ಒಂದು ಅಭಿಪ್ರಾಯವನ್ನು ನಮ್ಮ ಬರಗೂರವರು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಭಾರತಕ್ಕಾಗಲಿ ಕರ್ನಾಟಕಕ್ಕಾಗಲಿ ಸೇರಿದಂತೆ ಯಾವುದೇ ನಾಡಿಗಾಗಲಿ ಒಂದೇ ಪ್ರತಿ ಪ್ರಧಾನ ಸಂಸ್ಕೃತಿ ಇಲ್ಲ ಎಂಬುದನ್ನು ಪ್ರತಿಪಾದಿಸುತ್ತಾ ಅವರು ಬಂದಿದ್ದಾರೆ. ನಾವು ಅದನ್ನು ಖಂಡಿತವಾಗಿ ಕೂಡ ಒಪ್ಪಬೇಕಾಗ್ತದೆ. ನನ್ನ ದೃಷ್ಟಿಯಲ್ಲಿ ಎಲ್ಲ ಸಂಸ್ಕೃತಿಗಳು ಕೂಡ ಪ್ರಧಾನ ಸಂಸ್ಕೃತಿಗಳು. ಯಾಕಂದರೆ ಈಗ ನದಿ ನೋಡ್ತಿರಲ್ಲ, ಅದು ಯಾವುದೇ ನದಿ ಇರಲಿ, ಬರೀ ಗಂಗಾ ನದಿ ಮಾತ್ರ ಪ್ರಧಾನ ನದಿ ಅಲ್ಲ, ಅದಕ್ಕೆ ಸೇರಿದಂಥ ಅನೇಕ ನದಿಗಳು ಪ್ರಧಾನ ಆಗಿರ್ತದೆ. ಆ ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಭಾಷೆಗಳು ಕೂಡ ನಾವೊಂದು ನಮ್ಮ ದೇಶದಲ್ಲಿ ಅಥವಾ ನಮ್ಮ ಮುಖ್ಯವಾದಂಥ ಭಾಷಾ ನೀತಿಯನ್ನು ನಾವು ಅದರ ಬಗ್ಗೆ ನನಗೆ ಮನಸ್ಸಿತ್ತು. ನಾನು ಅಕಾಡೆಮಿಗಳನ್ನು ಮಾಡೋದರಲ್ಲಿ ನನ್ನ ಹೆಚ್ಚು ಸಮಯ ಕಳ್ಕೊಂಡ್ಬಿಟ್ಟೆ. ಆದರೆ ಪ್ರಮುಖವಾಗಿ ಭಾಷಾ ಅಭಿವೃದ್ಧಿಯ ಬಗ್ಗೆ, ಯಾಕಂದರೆ ನಾವೀಗ ನಮ್ಮದೇ ಭಾಷೆ ಮುಖ್ಯ, ನಮ್ಮದೇ ಪ್ರಧಾನ ಭಾಷೆ, ಇದೆಲ್ಲ ಇವತ್ತು ಹೋರಾಟ ಆಗತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಭಾಷಾ ಅಭಿವೃದ್ಧಿಯ ಒಂದು ಮಾಸ್ಟರ್ ಪ್ಲ್ಯಾನ್ ಆ ರಾಜ ಆಯಾ ರಾಜ್ಯದವರು ಇಡೀ ರಾಷ್ಟ್ರದಲ್ಲಿ ಮಾಡಬೇಕಾದಂಥ ಒಂದು ಅವಶ್ಯಕತೆ, ಅನಿವಾರ್ಯತೆ ಇವತ್ತು ಬಂದಿದೆ. ಇದನ್ನು ಮಾಡಿದಾಗ ಮಾತ್ರ ಎಲ್ಲ ಭಾಷೆಗಳಿಗೂ ಬಹಳ ಪ್ರಾಮುಖ್ಯತೆ ಕಾಣ್ತದೆ, ಎಲ್ಲ ಸಂಸ್ಕೃತಿಗಳ ಪ್ರಧಾನ ಸಂಸ್ಕೃತಿ ಎಂಬ ಭಾವನೆ ಬರ್ತದೆ. ಆದ್ದರಿಂದ ಈ ರೀತಿಯಲ್ಲಿ ನಮ್ಮ ಸಂಸ್ಕೃತಿ ಬೆಳಿಬೇಕೇ ಹೊರತು ಒಂದು ಸೀಮಿತವಾದಂಥ ಸಂಕುಚಿತವಾದಂಥ ಸಂಸ್ಕೃತಿಗೆ ಯಾವಾಗಲೂ ಕೂಡ ಮನಸ್ಸು ಮಾಡಬಾರದು.
ನಮ್ಮೆಲ್ಲರ ಪ್ರೀತಿಯ ಮೇಷ್ಟ್ರಾದಂತ ಬರಗೂರು ರಾಮಚಂದ್ರಪ್ಪ ಅವರ ಎಪ್ಪತ್ತೈದನೇ ವರ್ಷ ದಾಟಿದನ ಒಂದು ಸ್ನೇಹ ಗೌರವ, ಸಾಂಸ್ಕೃತಿಕ ಸ್ನೇಹ ಗೌರವವನ್ನ ಸಲ್ಲಿಸೋದಕ್ಕೆ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೀವಿ. ಒಂದು ಬಹಳ ಮುಖ್ಯವಾದಂತ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಬರಗೂರು ರಾಮಚಂದ್ರಪ್ಪ ಅವರು ಅವರು ಸರ್ವ ಜನರನ್ನ ಸಮಾನತೆಯಿಂದ ನೋಡುವಂತಹ ವ್ಯಕ್ತಿತ್ವ ಇರುವಂತವ್ರು. ಆ, ಮತ್ತೆ ನಾವು ಒಂದು ನಮ್ಮಲ್ಲಿ ಒಂದು ಮಿತ್ತು ಏನು ಒಂದು ಭ್ರಮೆ ಅಂತ ಹೇಳ್ತೀವಿ, ಅದು ಭ್ರಮೆ ಇದೆ. ಏನಂತ ಹೇಳಿದ್ರೆ, ಆ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ, ಮುಖ್ಯಮಂತ್ರಿಗಳಾದವ್ರಿಗೆ ಯಾರಾದ್ರೂ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಅಥವಾ ದೊಡ್ಡ ವ್ಯಕ್ತಿಗಳು ಮಾತ್ರ ಅವ್ರ ಮೇಲೆ ಪ್ರಭಾವವನ್ನು ಬೀರುವಂತವ್ರು, ನಾರಾಯಣ ಮೂರ್ತಿ ಅಂತವ್ರು, ಸುಧಾಮೂರ್ತಿ ಅಂತವ್ರು ಮಾತ್ರ ಅವರ ಮೇಲೆ ಏನಾದ್ರೂ ಪ್ರಭಾವ ಬೀರುವಂತವ್ರು ಅಂತೇಳಿ ನಾವು ಭ್ರಮೆಯಲ್ಲಿದ್ವಿ. ಆದ್ರೆ ಎಸ್ ಎಂ ಕೃಷ್ಣ ಅಂತ ಮುಖ್ಯಮಂತ್ರಿಗಳಿಗೆ ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ, ನಮ್ಮ ಶಿಕ್ಷಣ ಕ್ಷೇತ್ರದ ಬಗ್ಗೆ ಅವರ ಆಲೋಚನೆಯನ್ನು ಹೇಳಿ ಅದನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಪ್ರಭಾವವನ್ನು ಬೀರಿದಂತ ಯಾರಾದ್ರೂ ಒಬ್ಬ ವ್ಯಕ್ತಿ ಸಾಹಿತ್ಯ ಲೋಕದಲ್ಲಿ, ಸಾಂಸ್ಕೃತಿಕ ಲೋಕದಲ್ಲಿ ಇದ್ರೆ ಅದು ನಮ್ಮ ಬರಗೂರು ರಾಮಚಂದ್ರಪ್ಪ ಅವರು. ಅವರು ಸಾಕಷ್ಟು ಕನ್ನಡದ ಕೆಲಸಗಳನ್ನ ಎಸ್ ಎಂ ಕೃಷ್ಣ ಅಂತವರ ಮೂಲಕ ಮಾಡಿಸಿದ್ರು. ಇವತ್ತು ಸಹ ರಾಜಕೀಯ ವ್ಯಕ್ತಿಗಳಿಗೆ ಈ ವಿಚಾರಗಳನ್ನ ಹೇಳಿ ಮಾಡಿಸುವಂತಹ ಒಂದು ಸಾಮರ್ಥ್ಯವನ್ನ ಇರುವಂತದ್ದು, ಮತ್ತೆ ಅವರ ಮಾತಿಗೆ ಎಲ್ಲ ಕಡೆ ಬೆಲೆ ಕೊಡುವಂತಹ ರಾಜಕೀಯ ವ್ಯಕ್ತಿಗಳು ಇರುವಂತದ್ದು ಅಪರೂಪ. ಅದರಲ್ಲಿ ನಮ್ಮ ಬರಗೂರು ರಾಮಚಂದ್ರಪ್ಪ ಅವರ ಒಬ್ರು. ಇವತ್ತು ನೀವು ನೋಡ್ಬೋದು, ಅವರ ಒಂದು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದ ಎಲ್ಲ ಮೂಲೆಗಳಿಂದ ಜನರು ಬಂದು ಅವರ ಒಂದು ಗೌರವವನ್ನು ಸಲ್ಲಿಸ್ತಾ ಇರುವಂತದ್ದು ಎಲ್ಲರಿಗೂ ನಮಗೆ ಕಣ್ಣಿಗೆ ಕಟ್ಟಂತೆ ಇಲ್ಲಿ ಗೋಚರ ಆಗ್ತಾ ಇದೆ. ಆ ಅವರನ್ನ ಪ್ರೀತಿಸುವಂತಹ ಅವರ ಸ್ನೇಹಿತರಾಗಿರ್ಬೋದು, ಅವರ ಜೊತೆ ವಿದ್ಯಾರ್ಥಿಗಳಾಗಿರ್ಬೋದು, ಅವರಿಂದ ಶಿಕ್ಷಣವನ್ನ ಪಡೆದ ಉಪನ್ಯಾಸಕರಾಗಿ ಅವರ ಜೊತೆ ಕೆಲಸ ಮಾಡಿದಂಥವ್ರು ಇರ್ಬೋದು, ಎಲ್ಲರೂ ಸಹ ಇವತ್ತು ಸೇರಿ ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಇವತ್ತು ಒಬ್ಬ ಸಾಂಸ್ಕೃತಿಕ ವ್ಯಕ್ತಿಗೆ ಒಂದು ಗೌರವವನ್ನ ಸಲ್ಲಿಸಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ ಈ ವಿಚಾರ.
ಬರಗೂರವರ ಸ್ನೇಹ ಬಳಗ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತುಂಬಾ ವಿಶಿಷ್ಟವಾದಂತಹ ಕಾರ್ಯಕ್ರಮ ಇವತ್ತು ನಡೆದಿದೆ. ನಮ್ಮ ಗೆಳೆಯ ಪಾರ್ಶ್ವನಾಥ್ ಅವರು ಹೇಳಿದಂಗೆ ಅವರ ಕೆಲಸಗಳು, ನಾನು ವಿಶೇಷವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಬೆಂಗಳೂರು ನಗರ ಜಿಲ್ಲೆಯ ಒಬ್ಬ ಸದಸ್ಯನಾಗಿ ನನ್ನ ನೇಮಕ ಮಾಡಿದ್ರು. ಬರಗೂರವರು ಆ ಟೈಮಲ್ಲಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸಂದರ್ಭದಲ್ಲಿ ಏನು ಎರಡು ಪರ್ಸೆಂಟು ರಿಸರ್ವೇಶನ್ ನೇಮಕಾತಿಗಳಲ್ಲಿ, ಸಿ ಇ ಟಿಗಳಲ್ಲಿ ಇವತ್ತೇನು ಮಾಡಿದ್ದಾರೆ ಎಸ್ ಎಂ ಕೃಷ್ಣ ಅವಧಿಯಲ್ಲಿ, ಅದು ಗಟ್ಟಿಯಾಗಿ ನಿಂತಿದೆ. ಇವತ್ತು ಕೂಡ ಒಬ್ಬ ಆಟೋ ಡ್ರೈವರ್ ಮಗ, ಒಬ್ಬ ಇರು ಕನ್ನಡ ಮಾಧ್ಯಮದಲ್ಲಿ ಓದಂತ ವಿದ್ಯಾರ್ಥಿಗಳು ಸಿ ಇ ಟಿನಲ್ಲಿ ಎರಡು ಪರ್ಸೆಂಟ್ ತಗೊಳ್ತಾ ಇದ್ದಾರೆ. ಅದು ಐತಿಹಾಸಿಕ ದಾಖಲೆಯ ಕಾರ್ಯಕ್ರಮ. ಆ ರೀತಿ ಗಟ್ಟಿಯಾಗಿ ನಿಲ್ಲುವಂತ ಕೆಲಸ ಮಾಡಿದ್ರು ಬರಗೂರವರು. ನಾನು ಯಾಕಂದ್ರೆ ಯಾಕೆ ಅದನ್ನ ಒತ್ತು ಒತ್ತು ಹೇಳ್ತೀನಿ ಅಂದ್ರೆ, ನನ್ನ ಮಕ್ಕಳನ್ನ from U K G to master degree Kannada ಮಾಧ್ಯಮದಲ್ಲಿ ಓದಿಸ್ತವ್ರು. ಆ ಎರಡು ಪರ್ಸೆಂಟ್ ರಿಸರ್ವೇಶನ್ ನಮ್ಮ ಮಕ್ಕಳು ಕೂಡ ದಕ್ಕುತ್ತೆ. ಆ ರೀತಿ ಬದ್ಧತೆ ಇರುವಂತ ಅಧ್ಯಕ್ಷರು ಆಗಿ ಕೆಲಸ ಮಾಡಿದ್ದಾರೆ. ಜನ ಮಾಸವಾಗಿ ನಮ್ಮ ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆದಾಗ, ನೇಮಕಾತಿಗಳಲ್ಲಿ ಭರ್ತಿ ಆಗದೆ ಇದ್ದಾಗ ಭಾರತ ಸರ್ಕಾರದವರೆಗೂ ಗಮನಕ್ಕೆ ತಂದು ಅಂದಿನ ರಕ್ಷಣಾ ಸಚಿವ ಜಾರ್ಜ್ ಫರ್ನಾಂಡಿಸ್ ಅವರಿಗೆ ಒಂದು ಗಂಟೆ ಕಾದು ನಮ್ಮನ್ನ ರಕ್ಷಣೆ ಮಾಡಿದಂಥವ್ರು ಬರಗೂರವರು. ಅದಕ್ಕೆ ಅವರು ನಮಗೆ ತುಂಬಾ ಜನಮಾಸದ ಒಬ್ಬ ಬರಗೂರವರು. ಈ ತರದ ಮನೋಭಾವನೆಗಳು ಇನ್ನೂ ಹೆಚ್ಚು ಹುಟ್ಲಿ ಅಂತೇಳಿ ಹಾರೈಸಿ ಅವರ ಕಾರ್ಯಕ್ರಮಕ್ಕೆ ನಾವು ಶುಭ ಕೋರ್ತಾ ಇದ್ದೀವಿ.
ಆ, ನಾನು ಬರ್ಗೂರ್ ಸರ್ ಸ್ಟೂಡೆಂಟ್ ಎಂ ಎ ನಲ್ಲಿ. ಬರ್ಗೂರ್ ಸರ್ ಸ್ಟೂಡೆಂಟ್ ನಾನು ಎಂ ಎ ನಲ್ಲಿ. ಆ, ಮತ್ತೊಂದು ಆ, ಏನಂದ್ರೆ ಆ, ಬರ್ಗೂರ್ ಸರ್ ನಮ್ಮ ಕಾಲೇಜ್ನ ಯಾವುದೇ ಕಾರ್ಯಕ್ರಮ ಇದ್ರೂ ಸಹ ಅದಕ್ಕೆ ಅವ್ರ ಮಾರ್ಗದರ್ಶನ ತಗೊಂಡು ನಾವು ಮಾಡ್ತಾ ಇದ್ವಿ. ಮತ್ತು ಮುಖ್ಯವಾಗಿ ನಮ್ಮ ಮದುವೆಯನ್ನ ಮಾಡಿಸಿದ್ದು ಬರ್ಗೂರ್ ಸರ್ ಅವರು. ಹೀಗಾಗಿ ಅದು ಒಂದು ಆ, ಹೇಳೋದಕ್ಕೆ ತುಂಬಾ ಸಂತೋಷ ಆಗುತ್ತೆ.
ಹೇಗೆ ಅನಿಸ್ತಾ ಇದೆ ಇವತ್ತು ನೀವು?
ಆ, ತುಂಬಾ ಸಂತೋಷ ಆಗ್ತದೆ ಇವತ್ತು ಬರ್ಗೂರಿಗೆ ಈ ರೀತಿಯಲ್ಲಿ ಆ, ಒಂದು ಸ್ನೇಹ ಗೌರವ ಅಂತ ಹೇಳಿ ಅರ್ಪಿಸ್ತಿರೋದು ಬಹಳ ಸಂತೋಷದ ವಿಚಾರ. Thank you.
ನಮಸ್ಕಾರ. ಈಗ ಆತ್ಮೀಯರಾದಂತ ಸಮೀವುಲ್ಲಾ ಖಾನ್ ಅವರ ಆಗ್ಬೋದು, ನಮ್ಮ ಪಾರ್ಶ್ವನಾಥ್ ಅವರ ಆಗ್ಬೋದು, ಇವರೆಲ್ಲ ಹೇಳಿದ್ದಾರೆ, ಒಳ್ಳೆ ಮಾತು ಹೇಳಿದ್ದಾರೆ. ನಾನೊಬ್ಬ ಕನ್ನಡದ ಪ್ರಾಧ್ಯಾಪಕ ಅಥವಾ ಮೇಷ್ಟ್ರು, ಬರ್ಗೂರ್ ಹೇಳೋದಕ್ಕೆ ಒಬ್ಬ ಮೇಷ್ಟ್ರಾಗಿ ಒಂದು ಮಾತನ್ನು ಹೇಳೋದಕ್ಕೆ ಅವರ ಶಿಷ್ಯನಾಗಿ ಮತ್ತೆ ಅವರ ಅನೇಕ ವಿಚಾರಧಾರೆಗಳನ್ನ ನಾನು ಕೂಡ ಅಳವಡಿಸ್ಕೊಳ್ತಾ ನಾನು ಬೆಳೀತಾ ಇರುವಂತ ಒಬ್ಬ ವ್ಯಕ್ತಿಯಾಗಿ ನಾನೊಂದು ಮಾತನ್ನು ಇವತ್ತು ಹೇಳ್ತೇನೆ, ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತಿನ ಸಂದರ್ಭದಲ್ಲಿ ಸನ್ನಿವೇಶದಲ್ಲಿ ಈ ಸ್ನೇಹ ಬಳಗ ಏನೋ ಒಂದು ಕಾರ್ಯಕ್ರಮ ಮಾಡಿದೆ, ಇದು ಅತ್ಯುತ್ತಮವಾದ ಕಾರ್ಯಕ್ರಮ, ಪ್ರಸ್ತುತವಾದ ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಬರ್ಗೂರ್ ಅನ್ನೋದು ಅದು ಕೇವಲ ಒಂದು ದನಿ ಅಲ್ಲ, ಅದು ಜನ ದನಿ, ಕನ್ನಡದ ದನಿ, ಸಂಸ್ಕೃತಿಯ ದನಿ, ಒಟ್ಟು ಈ ಸಮಾನತೆಯ ದನಿ ಅದು. ಮತ್ತೆ ಈ ದೇಶದ ಎಲ್ಲಾ ಜನರನ್ನ, ಎಲ್ಲಾ ವರ್ಗವನ್ನ, ಎಲ್ಲಾ ವ್ಯಕ್ತಿತ್ವವನ್ನ, ಅದರಲ್ಲೂ ಅಸಹಾಯಕ ವ್ಯಕ್ತಿತ್ವವನ್ನ, ಅದರಲ್ಲೂ ಕೂಡ ನೊಂದ ವ್ಯಕ್ತಿತ್ವವನ್ನ, ಹೆಣ್ಣಾಗ್ಲಿ ಗಂಡಾಗ್ಲಿ, ಜಾತಿ ಮತ ಧರ್ಮ ಎಲ್ಲವನ್ನು ಹೊರತುಪಡಿಸಿ ಒಂದು ಮಾಡಿಸುವ ಒಂದು ದೊಡ್ಡ ವ್ಯಕ್ತಿತ್ವ ಅದು. ಆ ವ್ಯಕ್ತಿತ್ವದ ಆಯಸ್ಕಾಂತದ ನೆರಳಲ್ಲಿ ಅಥವಾ ಒಂದು ಆಲದ ನೆರಳಲ್ಲಿ ನಾವಿವತ್ತೆಲ್ಲ ಸೇರಿದ್ದೇವೆ. ಹೆಮ್ಮೆಯಿಂದ ಹೇಳ್ತೇವೆ, ಬರ್ಗೂರ್ ಸರ್ ಅಂದ್ರೆ ಅವರು ಸಮಾನತೆ, ಬರ್ಗೂರ್ ಸರ್ ಅಂದ್ರೆ ಅವರು ಒಂದು ಸೌಹಾರ್ದತೆ, ಸಹಿಷ್ಣುತೆ ಕನ್ನಡದ ಒಂದು ಧ್ವನಿ ಅಂತ ಹೇಳಕ್ ಇಷ್ಟಪಡ್ತೇವೆ. ಇಂಥ ವ್ಯಕ್ತಿತ್ವಗಳು ಜಾಸ್ತಿ ಆಗ್ಬೇಕು. ಈ ಜಗತ್ತಲ್ಲಿ, ಈ ಭಾರತ ದೇಶದಲ್ಲಿ ಸುಳ್ಳುಗಳು ರಾರಾಜಿಸ್ತಾ ಇದೆ, ಸುಳ್ಳೇ ಇವತ್ತು ಸತ್ಯ ಆಗ್ತಾ ಇದೆ. ಮತ್ತೆ ತಾವು ನಂಬಿದೆ ಸತ್ಯ ಅಂತ ಹೇಳಿ ಮತ್ತೆ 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 ಮಾಧ್ಯಮಗಳ ಮೂಲಕ ಜನರ ವ್ಯಕ್ತಿತ್ವವನ್ನ, ಮನಸ್ಸನ್ನ ಮಲಿನ ಮಾಡ್ತಾರೋ ಸಂದರ್ಭದಲ್ಲಿ ಬರ್ಗೂರಂತವ್ರು, ಇಂಥ ಗೆಳೆಯರು, ಇಂಥ ಸ್ನೇಹಿತರು ಇದ್ರೆ ದೇಶ ಅಭಿವೃದ್ಧಿ ಅನ್ನೋದು ಕಟ್ಟಡದಲ್ಲ, ಅಭಿವೃದ್ಧಿ ಅನ್ನೋದು ರಸ್ತೆಲಲ್ಲ, ಅಭಿವೃದ್ಧಿ ಅನ್ನೋದು ಯಾವುದೋ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಸೆಮಿನಾರ್ ಅಲ್ಲ, ಅಭಿವೃದ್ಧಿ ಅನ್ನೋದು ಅಂಬಾನಿಯ ಮದುವೆಯಲ್ಲ, ಅಭಿವೃದ್ಧಿ ಅನ್ನೋದು ಜನಸಾಮಾನ್ಯರು ನೆಮ್ಮದಿಯಿಂದ ಆರೋಗ್ಯಕರವಾಗಿ ಬದುಕ್ತಾರಲ್ಲ, ಅದೇ ಅಭಿವೃದ್ಧಿ. ಆ ಅಭಿವೃದ್ಧಿಯ ಪಥದಲ್ಲಿ ನಿಜವಾಗ್ಲೂ ನಾವೆಲ್ಲ ಸಾಗೋಣ. ಸ್ವಾರಸ್ಯ ಅಂದ್ರೆ ಆ, ಇದೇ ಮುಖ್ಯ ಸಾಮರಸ್ಯ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಇವತ್ತು ನಮ್ಮೆಲ್ಲರಿಗೂ ಒಂದು ಸಂತೋಷವಾದ ದಿನ. ಯಾಕಂದ್ರೆ ನಮ್ಮೆಲ್ಲರಲ್ಲಿ ಪ್ರಜ್ಞೆ ಉಳ್- ಪ್ರಜ್ಞೆಯನ್ನು ಮೂಡಿಸಿರುವಂತಹ ವ್ಯಕ್ತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪರವರು. ನಾನು ವೈಯಕ್ತಿಕವಾಗಿ ಅವರಿಗೆ ಸುಮಾರು ಒಂದು ಮೂವತ್ತೈದು ವರ್ಷಗಳಿಂದ ಅವರಿಗೆ ನಾನು ಪರಿಚಿತವಾಗಿದ್ದೇನೆ. ನನಗೆ ಇದು ಹೆಮ್ಮೆಯ ವಿಷಯ. ನಾನು ನಿಜವಾಗ್ಲೂ ಕೂಡ ಅವರು ಮಾತಾಡುವಂತಹ ಶೈಲಿ, ಅವರ ಆ, ಮಾತಾಡುವಂತಹ ಥಾಟ್ ಪ್ರೊಸೆಸ್ ಇದೆಯಲ್ಲ, ಅದು ಬಹಳ ಕ್ಲಾರಿಟಿ ಇರುವಂತಹದ್ದು. ನನ್ನ ಆಸೆ ಏನಂದ್ರೆ, ಬರ್ಗೂರ್ ತರ ಆ, ಪ್ರಜ್ಞೆಯುಳ್ಳ ವ್ಯಕ್ತಿ, ನಮ್ಮ ಕಾನ್ಶಿಯಸ್ ಕೀಪರ್ ಅಂತ ನಾನು ಹೇಳ್ಬೋದು, ಪಬ್ಲಿಕ್ ಇಂಟೆಲೆಕ್ಚುಯಲ್ ಆಗಿ ಇಂಥವರ ಟ್ರೈಬ್ ಇದೆಯಲ್ಲ, ಇನ್ ಇಂಥವರ ಒಂದು ಸಂಪ್ರದಾಯ ಇದೆಯಲ್ಲ, ಇದು ಮುಂದುವರಿಬೇಕು. ಯಾಕಂದ್ರೆ ಇವತ್ತು ಜ- ಜಾತೀಯತೆ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ದೇಶವನ್ನು ಕೆಡಿಸುವಂತಹ ಸ- ಒಂದು ಸನ್ನಿವೇಶದಲ್ಲಿ ಇಂಥವರು ಇರುವಂತಹದ್ದು ಏನಂದ್ರೆ, ನಮ್ಮ ದೇಶಕ್ಕೆ ನಿಜಕ್ಕೂ ಕೂಡ ನಮ್ಮ ದೇಶದ ಸಂಪ್ರದಾಯ ಏನಿದೆ, ಸಮ್ಮಿಶ್ರ ಸಂಪ್ರದಾಯ ಏನಿದೆ, ಇದಕ್ಕೆ ಬೆಳಕು ತ- ಮಹಾ ಬಹುತ್ವ ಇದೆಯಲ್ಲ, ಇದಕ್ಕೆ ಬೆಳಕು ತಂದವರು ಇಂಥವರು. ನನಗೆ ಈ ಒಂದು ಸಮಾರಂಭದಲ್ಲಿ ಬಂದು ನೋಡಿ ಸುಮಾರು ಸಾವಿರರಿಂದ ಹೆಚ್ಚು ಜನ ಇದರಲ್ಲಿ ಭಾಗಿಯಾಗಿದ್ದರು. ಇದು ನಿಜಕ್ಕೂ ಕೂಡ ಒಬ್ಬ ಪ್ರಜ್ಞೆಯುಳ್ಳ ವ್ಯಕ್ತಿ, ಬುದ್ಧಿಜೀವಿಗೆ ಜನ ತೋರಿಸುವಂತ ಪ್ರೀತಿ. ಅದಕ್ಕೆ ನನಗೆ ಇದು ವಿಷಯ ಎಲ್ಲ ನೋಡಿದ್ರೆ ತುಂಬಾ ಸಂತೋಷ ಆಗ್ತದೆ. ಇಂಥ ಒಂದು ವಾತಾವರಣ ಉರ್ದು ಭಾಷೆ ಬಲ್ಲವರಲ್ಲಿ ಕೂಡ ಮೂಡಿ ಬರಬೇಕು ಅಂತ ನನ್ನ ಆಸೆ.
ಕನ್ನಡ ಲೋಕದ ಸಾಂಸ್ಕೃತಿಕ ಸಾರಥಿಯಾದಂಥ ಮತ್ತು ಎಲ್ಲ ಜನಪರ ದನಿಗಳ ವಕ್ತಾರರು ಆದಂಥ ಗೌರವಾನ್ವಿತ ಬರಗೂರಿಗೆ ಬರಗೂರು ರಾಮಚಂದ್ರಪ್ಪನವರಿಗೆ ಇವತ್ತು ಅವರ ಎಪ್ಪತ್ತೈದು ದಾಟಿದ ಒಂದು ಸಾಂಸ್ಕೃತಿಕ ಸ್ನೇಹ ಗೌರವವನ್ನ ಅವರ ಅಪಾರ ಅಭಿಮಾನಿಗಳ ಬಳಗ ಇವತ್ತು ಅವರನ್ನ ಅಭಿನಂದಿಸುವ ಮೂಲಕ ಕನ್ನಡ ಸಾರಸ್ವತ ಲೋಕ ತನ್ನನ್ನ ತಾನು ಅಭಿನಂದಿಸಿಕೊಂಡಿದೆ ಅನ್ನುವಂತ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಆ ಬರಗೂರರು ಅವರ ಬರಹಗಳಲ್ಲಿ ಎಷ್ಟು ಬಹುಮುಖ್ಯವಾಗ್ತಾರೋ ಹಾಗೇನೆ ಅವರು ಈ ಬಹುತ್ವ ಭಾರತದ ಒಬ್ಬ ಪ್ರಾತಿನಿಧಿಕ ಆ ಒಂದು ಸಾರಥ್ಯವನ್ನ ವಹಿಸಿದ್ದಾರೆ. ಹಾಗಾಗಿ ಬರಗೂರು ಅವರು ಇನ್ನಷ್ಟು ಕಾಲ ಆರೋಗ್ಯವಾಗಿರಲಿ, ಅವರಿಂದ ಇನ್ನಷ್ಟು ಬರಹಗಳು ಕನ್ನಡ ಜಗತ್ತಿಗೆ ಅದು ದೊರಕಲಿ ಅಂತ ಆಶಿಸ್ತಾ ಇವತ್ತು ಅವರ ಆ, ಅವರು ಇನ್ನಷ್ಟು ಆರೋಗ್ಯಕರವಾಗಿ ಇರಲಿ ಅಂತ ಹೇಳಿ ನಾವು ಅವರಿಗೆ ಅಭಿಮಾನಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಆ ಬರಗೂರು ಅಂದ್ರೆ ಒಂದು ಬದ್ಧತೆಯ ಸಂಕೇತ. ಬರಗೂರು ಯಾವಾಗ್ಲೂ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ವ್ಯಕ್ತಿ. ಬರೀ ಬರಹವನ್ನೇ ನೆಚ್ಕೊಂಡಿಲ್ಲ, ಯಾವಾಗ ಸಂದರ್ಭ ಬರುತ್ತೋ ಅವಾಗ ಬೀದಿಗೂ ಕೂಡ ಇಳಿದು ಹೋರಾಟ ಮಾಡಿದಂಥವ್ರು. ನಾವು ಬರಗೂರು ಎಲ್ಲ ಹತ್ತೊಂಬ ಎಪ್ಪತ್ತನೇ ದಶಕದಲ್ಲಿ ಏನು ಬಂಡಾಯ ಸ್ಟಾರ್ಟ್ ಆಯ್ತು ಅವಾಗಿಂದ ಒಟ್ಟಿಗಿದ್ದೇವೆ. ನಮ್ಮ ವ್ಯಕ್ತಿತ್ವದಲ್ಲಿ ಏನೋ ಕೊರತೆಗಳಿರ್ಬೋದು, ಒಳ್ಳೆತನ ಇರ್ಬೋದು, ಎಲ್ಲವನ್ನ ಅರ್ಥ ಮಾಡ್ಕೊಂಡು ಒಬ್ಬರಿಗೆ ಒಬ್ರು ನಾವೆಲ್ಲ ಗ್ರೂಪ್ ಪ್ರೀತಿಯಿಂದ ಸೌಹಾರ್ದತೆಯಿಂದ ಇದ್ದೇವೆ. ಇಲ್ಲಿ ಜಾತಿ ನಮ್ಮ ಮಧ್ಯೆ ಬರಲೇ ಇಲ್ಲ, ಧರ್ಮಗಳು ಅಡ್ಡ ಬರಲೇ ಇಲ್ಲ, ಆಮೇಲೆ ವರ್ಗಗಳು ಕಾಡಿಸ್ಲೇ ಇಲ್ಲ, ಲಿಂಗ ತಾರತಮ್ಯ ಅಲ್ಲಲ್ಲೇ ಸ್ವಲ್ಪ ಬಂತು. ಬಂದಾಗ ಅದನ್ನು ವಿರೋಧಿಸ್ಕೊಂಡು ಆ ಬರಗೂರು ಕರುಳು ಹೆಂಗರುಳೇ ಆಗಿರೋದ್ರಿಂದ ಅವರು ಮಹಿಳಾ ಪರವಾಗಿರ್ತಿದ್ರು. ಅದು ನಮಗೆ ಪ್ಲಸ್ ಪಾಯಿಂಟ್ ಆಯ್ತು. ನಾವೆಲ್ಲ ಒಟ್ಟೊಟ್ಟಿಗೆ ಹೋರಾಡ್ಕೊಂಡು ಬಂದ್ವಿ.
ನಾವು ಬರಗೂರು ಅವರ ವಿದ್ಯಾರ್ಥಿನಿ ಅಂತ ಹೇಳ್ಕೊಳ್ಳೋದಿಕ್ಕೇನೆ ಹೆಮ್ಮೆ ಆಗುತ್ತೆ. ಸಾಹಿತ್ಯವನ್ನ ಹೇಗೆ ಓದಬೇಕು ಮತ್ತು ಸಾಹಿತ್ಯದ ಒಳಗೆ ಹೇಗೆ ಪ್ರವೇಶ ಮಾಡ್ಬೇಕು ಅನ್ನೋದನ್ನ ನಮಗೆ ಹೇಳ್ಕೊಟ್ಟವರು ಬರಗೂರು ಮೇಷ್ಟ್ರು. ಬರೀ ಸಾಹಿತ್ಯ ಅಷ್ಟೇ ಅಲ್ಲ, ಸಮಾಜವನ್ನ ಹೇಗೆ ನೋಡ್ಬೇಕು ಮತ್ತು ಜನರನ್ನ ನಾವು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನ ಕೂಡ ಅವರು ತಮ್ಮ ಬರಹಗಳ ಮೂಲಕ ಮತ್ತು ತರಗತಿಗಳಲ್ಲಿ ನಮ್ಗೆ ಹೇಳ್ಕೊಡುವ ಮೂಲಕ ಕೂಡ ನಮಗೆ ತಿಳಿಸ್ಕೊಟ್ಟಂತವ್ರು. ನಾವು ಬರಗೂರವರ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದೇ ನಮಗೆ ತುಂಬಾ ಹೆಮ್ಮೆ ಮತ್ತು ಸಂತೋಷದ ವಿಷಯ. ಅವರಿಗೆ ಇವತ್ತು ಈ ಅಭಿನಂದನಾ ಸಮಾರಂಭ ನಡೆದಿರುವಂತದ್ದು ನಮಗೆ ಬಹಳ ಸಂತೋಷವನ್ನು ತಂದಿದೆ.
ನೀವು ಎಲ್ಲಿಂದ ಬಂದಿದ್ದೀರಾ? ನೀವು
ನಾನು ತಮಿಳುನಾಡಿಂದ ಬಂದಿದ್ದೀನಿ. ಆ, ಮೊದಲು ಬೆಂಗಳೂರು ಯೂನಿವರ್ಸಿಟಿನಲ್ಲೇ ಓದಿದ್ದು. ಆಗ ಬರಗೂರು ಸರ್ ಅವರು ನನಗೆ ಮಾಸ್ಟರ್ ಆಗಿದ್ರು. ಈಗ ಮದ್ರಾಸ್ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕಿ ಮತ್ತು ಮುಖ್ಯಸ್ಥಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಆಮೇಲೆ ತಮಿಳುನಾಡು ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು
ಕನ್
ಅಧ್ಯಕ್ಷ.
ನಮ್ಮ ತಮಿಳು ಸೆಲ್ವಿಯವರು.
ತಮಿಳುನಾಡು ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಆ, ಅಲ್ಲಿನ ಕನ್ನಡ ಸಂಘದ ಸೆಕ್ರೆಟರಿ ಆಗಿ ಕೂಡ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಕಾರ್ಯಕ್ರಮ ಸಾಂಸ್ಕೃತಿಕ ಸ್ನೇಹ ಗೌರವ ಬಹಳ ಅದ್ಭುತವಾಗಿ ಮೂಡಿಬಂತು. ಮುಖ್ಯವಾಗಿ ಬರಗೂರ್ ಮೇಷ್ಟ್ರು ನನಗೆ ಪಾಠ ಮಾಡಿದಂಥ ಮೇಷ್ಟ್ರು. ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ತೊಂಬತ್ತೊಂಬತ್ತರವರೆಗೂ ನಾನು ಅವರ ಶಿಷ್ಯನಾಗಿದ್ದೆ. ಅವರ ಪಾಠಗಳನ್ನ ಕೇಳೋದೇ ಒಂದು ರೀತಿ ಸಂತೋಷದಾಯಕವಾದಂಥ ವಿಚಾರ. ಅದ್ಭುತವಾದಂಥ ವಿಷಯ ವಿಷಯಗಳನ್ನ ಬಹಳ ಸ್ಪಷ್ಟವಾಗಿ ಸ್ಪಷ್ಟ ನಿವು ನಿಲುವುಗಳ ಮೂಲಕವಾಗಿ ನಮಗೆಲ್ಲ ತಿಳಿಸ್ಕೊಡ್ತಾ ಇದ್ರು. ಈಗಲೂ ಕೂಡ ನಾಡಿನ ಸಾಂಸ್ಕೃತಿಕ ಪ್ರಜ್ಞೆಯಾಗಿ ಬಹುತ್ವ ಭಾರತ ಹೇಗಿರ್ಬೇಕು ಅನ್ನುವಂತಹ ಪರಿಕಲ್ಪನೆಯ ಅಡಿಯಲ್ಲಿ ಈ ಈ ಸಂಸ್ಕೃತಿಯಲ್ಲಿ ಬಹಳ ಮಟ್ಟಿಗೆ ಆ ಆ, ಏನು ನಮ್ಮ ಸಂಸ್ಕೃತಿ ಇರ್ಬೇಕು ಅದನ್ನ ಜನರಿಗೆ ಮುಟ್ಟಿಸ್ತಾ ಇರ್ತಕ್ಕಂಥವ್ರು. ಮತ್ತು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಉಪಸಂಸ್ಕೃತಿ ಮಾಲೆಯನ್ನ ತಂದಂತಹ ಕೀರ್ತಿ ಬರಗೂರರಿಗೆ ಸಲ್ಲುತ್ತೆ. ಆ, ನಾನು ವಿದ್ಯಾರ್ಥಿಯಾಗಿದ್ದಾಗ ಒಂದು ಆ, ಸಂದರ್ಭವನ್ನ ಇಲ್ಲಿ ಆ, ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ, ಬರಗೂರು ರಾಮಚಂದ್ರಪ್ಪ ಸರ್ ಪಾಠ ಮಾಡ್ತಾ ಇದ್ರು. ಅವರು ಪಾಠ ಮಾಡ್ಬೇಕಾದ್ರೆ ಯಾರು ಕೂಡ ಪ್ರಶ್ನೆ ಮಧ್ಯೆ ಕೇಳೋ ಹಂಗಿರ್ಲಿಲ್ಲ. ಕೊನೆಯ ಹತ್ತು ನಿಮಿಷ ಅದಕ್ಕೋಸ್ಕರ ಮೀಸಲಾಗಿರ್ತಾ ಇತ್ತು. ಆ ಹತ್ತು ನಿಮಿಷದಲ್ಲಿ ಯಾವ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದಾಗಿತ್ತು. ಆದ್ರೆ ಆ, ನನ್ನ ಒಬ್ಬ ಗೆಳೆಯ ಆ, ಪಾಠ ಮಾಡುವಂತಹ ಸಂದರ್ಭದಲ್ಲಿ ಆ, ಪ್ರಶ್ನೆಯನ್ನ ಕೇಳ್ದ. ಬರಗೂರ್ ಮೇಷ್ಟ್ರಿಗೆ ಸ್ವಲ್ಪ ಕೋಪ ಬಂತು. ಆಗ ಬೈದು ಬಿಟ್ರು ಸ್ವಲ್ಪ. ಆ ನಂತರ ಆತ ತರಗತಿ ನಂತರದಲ್ಲಿ ಹಿಂದೆ ಹಿಂದೆ ಹೋದ. ಬರಗೂರು ರಾಮಚಂದ್ರಪ್ಪರವರು ಅವನನ್ನ ನೋಡಿ, ಆ, ನೀನ್ ಯಾಕೆ ಬರ್ತಾ ಇದೀಯಾ ನನ್ಗೆ ಗೊತ್ತಿದೆ, ನೀನು ಬಕೆಟ್ ಹಿಡಿಬೇಡ, ಆ, ನಾನು ಇಂಟರ್ನಲ್ ಮಾರ್ಕ್ಸ್ ಕೊಡ್ತೀನಿ ಅಂತ ಹೇಳಿ ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ಅವರ ನಿಲುವು ಅನ್ನೋದು ಯಾವ ರೀತಿ ಇದೆ ಅನ್ನೋದು ಇದ್ರ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ, ಇಂತಹ ಆ, ಮಹಾನ್ ಸಾಹಿತಿ, ಆ, ಮಹಾನ್ ಆ, ಸಾಂಸ್ಕೃತಿಕ ಪ್ರಜ್ಞೆ ನಮ್ಮೆಲ್ಲರ ಮಧ್ಯೆ ಅವರ ಕಾಲಘಟ್ಟದಲ್ಲಿ ನಾವು ಜೀವಿಸ್ತಾ ಇರ್ತಕ್ಕಂಥದ್ದು ಆ, ಪುಣ್ಯದಾಯಕವಾದಂಥ ವಿಚಾರ ಅಂತ ಹೇಳಿ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಡಾಕ್ಟರ್ ಅಮರೇಶ್ ಅತ್ತಗಲ್, ಕನ್ನಡ ವಿಶ್ವವಿದ್ಯಾನಿಲಯದ ಅಧ್ಯಯನಾಂಗದ ನಿರ್ದೇಶಕ. ಇವತ್ತು ಬರಗೂರು ಸರ್ ಅವರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಖುಷಿ ಅನಿಸ್ತು. ಇಡೀ ಕರ್ನಾಟಕದಾದ್ಯಂತ ಮತ್ತು ಹೊರ ರಾಜ್ಯದಿಂದ ಅನೇಕ ಜನ ಅವರ ಅಭಿಮಾನಿಗಳು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಪ್ರೊಫೆಸರ್ ಬರಗೂರು ಮೇಷ್ಟ್ರವರು ಇಡೀ ಕನ್ನಡದ ಶಕ್ತಿಯವರು, ದೀನ ದಲಿತರ ಶಕ್ತಿಯವರು. ನಿಜವಾಗ್ಲೂ ಅವರ ಬರಹ ಮತ್ತು ವ್ಯಕ್ತಿತ್ವ ಅವೆರಡೂ ಒಂದೇ ಆದದ್ದನ್ನ ನಾವು ಗಮನಿಸಬಹುದು. ಅವರು ಅನೇಕರಿಗೆ ಅವರ ಅವರ ತಾಯಿ ಹೃದಯ ಹೃದಯದವರು. ಅವರು ಅನೇಕರಿಗೆ ಅವರು ಆಲದ ಮರವಾಗಿ ನಿಂತಂಥವರು. ಅನೇಕ ಜನ ಬಡಬಗ್ಗರಿಗೆ ಯಾರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ವೋ ಆ ಸಾಮಾಜಿಕ ನ್ಯಾಯವನ್ನ ಅವರು ಭೌತಿಕವಾಗಿಯೂ ಕೊಟ್ಟವರು ಮತ್ತು ತಮ್ಮ ಬರಹಗಳ ಮೂಲಕವಾಗಿಯೂ ಕೂಡ ಅವರು ಕೊಟ್ಟಂತವರು. ಹೀಗಾಗಿ ಅವ್ರ ಮೇಲೆ ಇಡೀ ಕರ್ನಾಟಕದ ಜನ ಬಹಳ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಕನ್ನಡ ವಿಶ್ವವಿದ್ಯಾನಿಲಯದ ಧ್ವನಿಯಾಗಿಯೂ ಕೂಡ ಅವರು ನಿಂತವರು. ಹೀಗಾಗಿ ನಮ್ಮ ಕನ್ನಡ ವಿಶ್ವವಿದ್ಯಾನಿಲಯ ಅವ್ರ ಬಗ್ಗೆ ಬಹಳ ಪ್ರೀತಿ ಮತ್ತು ಗೌರವವನ್ನು ಇಟ್ಕೊಂಡಿದೆ. ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಅವರು ಬಂದಿದ್ದಾರೆ, ಬಂದು ನಮ್ಮನ್ನೆಲ್ಲ ಹರಸಿದ್ದಾರೆ. ಅಲ್ಲಿರುವಂತಹ ಪ್ರಾಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯ ಮಾರ್ಗದರ್ಶನವನ್ನು ಅವರು ಮಾಡಿದ್ದಾರೆ. ಅಂಥವರು ಅವ್ರು ಎಂದೂ ಅಧಿಕಾರದ ಬೆನ್ನನ್ನು ಹತ್ತಿ ಹೋದಂಥವರಲ್ಲ.
ಅವ್ರಿಗೆ ಇವತ್ತು ತಮ್ಮ ಮಾತುಗಳಲ್ಲಿ ಕೂಡ ಹೇಳಿದ್ರು ಅವರು, ನನಗೆ ಅಧಿಕಾರ ಬೇಕಾಗಿಲ್ಲ, ನಾನು ಆಸ್ತಿನೂ ಗಳಿಸಿಲ್ಲ, ಆದ್ರೆ ಇಡೀ ಕರ್ನಾಟಕದ ಜನತೆ ನನ್ನ ಆಸ್ತಿ, ದೀನದಲಿತರು ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅಂಥವ್ರಿಗೆ ಅಂಥವ್ರೇ ನನ್ನ ಆಸ್ತಿ ಅನ್ನುವಂಥ ಮಾತನ್ನ ಇವತ್ತು ಅವ್ರು ಹೇಳಿದ್ರು. ಹೀಗಾಗಿ ಆ ಮೇರು ಪರ್ವತದ ವ್ಯಕ್ತಿತ್ವದ ಪ್ರೊಫೆಸರ್ ಬರಗೂರ್ ಸರ್ ಅವರು ಇನ್ನೂ ನಮ್ಮ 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 ಸಮಾಜಕ್ಕೆ ಅಥವಾ ನಮ್ಮ ಕರ್ನಾಟಕಕ್ಕೆ ಅವರಿಂದ ಬಹಳ ಆಗ್ಬೇಕಾಗಿದೆ, ಅಂತವ್ರ ಮಾರ್ಗದರ್ಶನದ ಅವಶ್ಯಕತೆ ಇವತ್ತಿದೆ ಅಂತ ನನಗನ್ನಿಸ್ತದೆ.
ನನ್ನ ಹೆಸರು ಡಾಕ್ಟರ್ ಎಚ್ ಜಿ ನಾರಾಯಣ್ ಅಂತ, ಸರ್ಕಾರಿ ಕಾಲೇಜು ಅಧ್ಯಾಪಕ ಸಂಘದ ಕಾರ್ಯದರ್ಶಿ ಮತ್ತು ಇತಿಹಾಸದ ಪ್ರಾಧ್ಯಾಪಕ ಸರ್ಕಾರಿ ಕಲಾ ಕಾಲೇಜಿನಲ್ಲಿ. ಇದೊಂದು ಅತ್ಯಂತ ಅದ್ಭುತವಾದಂತಹ ಕಾರ್ಯಕ್ರಮ. ಯಾಕೆಂತಂದ್ರೆ ಎಪ್ಪತ್ತೈದು ವರ್ಷಗಳು ಸಂದಿರುವಂತಹ ಸಂದರ್ಭದಲ್ಲಿ ಬರಗೂರು ಮಾಸ್ಟರ್ಗೆ ಒಂದು ಗೌರವಪೂರ್ವಕವಾಗಿ ಒಂದು ಸಮಾರಂಭವನ್ನ ಅವರೆಲ್ಲ ಗೆಳೆಯ ಬಳಗ, ಸ್ನೇಹ ಬಳಗದವರೆಲ್ಲರೂ ಸಹ ಮಾಡಿರುವಂಥದ್ದು. ಬರಗೂರು ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನ ಹೊಂದಿರುವಂತವ್ರು. ಜೊತೆಗೆ ಬಹಳ ವಿಶೇಷವಾಗಿ ಬರಗೂರು ಅವರು ಯಾಕೆ ಬಹಳ ಮುಖ್ಯ ಆಗ್ತಾರೆ ಅಂತಂದ್ರೆ, ಬಹುತೇಕ ಸಾಹಿತಿಗಳು ರಾಜಕೀಯ ಒಡನಾಟದ ಮೂಲಕ ಅಧಿಕಾರದ ಲಾಲಸೆ, ಲಾಭಕ್ಕೋಸ್ಕರ ಪ್ರಯತ್ನ ಪಡುವಂತ ಸಂದರ್ಭದಲ್ಲಿ ಎಂದೂ ಸಹ ಯಾವುದೇ ರಾಜಕೀಯ ಪಕ್ಷ ಅಥವಾ ವ್ಯಕ್ತಿಗಳಿಗೆ ಮುಲಾಜಿಗೆ ಒಳಗಾಗ್ದಲೆ ತಮ್ಮದೇ ಆದಂತಹ ಸೈದ್ಧಾಂತಿಕ ನಿಲುವುಗಳನ್ನ ವ್ಯಕ್ತಪಡಿಸೋದ್ರ ಮೂಲಕ ಒಂಥರ ಬಹಳ ನಿರ್ಲಿಪ್ತವಾಗಿ ಉಳ್ಕೊಂಡಂತವ್ರು. ಕೇವಲ ಬಂಡಾಯ ಅಥವಾ ದಲಿತ ಯಾವುದಕ್ಕೂ ಒಂದಕ್ಕೂ ಸೀಮಿತರಾದಂಥವ್ರು ಅಂತಾನೂ ಹೇಳಲಿಕ್ಕಾಗೋದಿಲ್ಲ. ಎಲ್ಲಿ ಅನ್ಯಾಯ ಆಗ್ತಾ ಇದೆಯೋ, ಎಲ್ಲಿ ಮೋಸ ಆಗ್ತಾ ಇದೆಯೋ ಅಲ್ಲಿ ಅವರ ಧ್ವನಿ ಅಂತಕ್ಕಂಥದ್ದು ಇರುತ್ತೆ. ನಾಡು ನುಡಿ ಭಾಷೆ ಅಂತ ಬಂದಾಗ ಅವ್ರ ಹೋರಾಟ ನಿರಂತರವಾಗಿ ಬರಗೂರು ಸರ್ ಅವರ ಹೋರಾಟ ಅಂತಕ್ಕಂಥದ್ದು ಇರುವಂಥದ್ದು. ನಾವು ಜ್ಞಾನಭಾರತಿಯಲ್ಲಿ ಓದುವಂತಹ ಸಂದರ್ಭದಲ್ಲಿ ನಾವು ಇತಿಹಾಸ ವಿಭಾಗದ ವಿದ್ಯಾರ್ಥಿಗಳಾದ್ರೂ ಸಹ ಅವರು ಕನ್ನಡ ವಿಭಾಗದ ಅಧ್ಯಾಪಕರಾಗಿ, ಆನಂತರ ಅವರು ಬೇರೆ ಬೇರೆ ಭಾಗಗಳಲ್ಲಿ ಅಧ್ಯಾಪಕ ವೃತ್ತಿಯನ್ನ ನಿರ್ವಹಿಸಿದಂಥದ್ದು, ಮತ್ತೆ ನಮ್ಮ ಸರ್ಕಾರಿ ಕಲಾ ಕಾಲೇಜಿನಲ್ಲೂ ಸಹ ಅಧ್ಯಾಪಕರಾಗಿದ್ದಂಥದ್ದು. ಇಡೀ ರಾಜ್ಯದಾದ್ಯಂತ ಒಂದು ದೊಡ್ಡ ಬಳಗ ಇದೆ. ಈ ರೀತಿ ಕಾರ್ಯಕ್ರಮ ಎಲ್ಲೋ ಕಡಿಮೆ ಏನೋ ಅಂತ ಅನ್ಸುತ್ತೆ. ಈ ಕಾರ್ಯಕ್ರಮ ಹೇಗೆ ಅಂತ ಅಂದ್ರೆ, ಬರಗೂರು ಅವ್ರನ್ನ ಗೌರವಿಸ್ತಕ್ಕಂತಹ ಕಾರ್ಯಕ್ರಮ ಅನ್ನೋದಕ್ಕಿಂತ ನಮ್ಮನ್ನ ನಾವೇ ಎಲ್ಲರೂ ಸಹ ಗೌರವಿಸ್ಕೊಂಡಿದ್ದೀವಿ ಅನ್ನೋ ಅರ್ಥ ಬರುವಂತಹ ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಗಳು ಸಹಕಾರವನ್ನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ನಾವೆಲ್ಲ ಭಾವಿಸ್ತೀವಿ.
ಬರಗೂರು ರಾಮಚಂದ್ರಪ್ಪನವರು ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದಂಥವ್ರು. ನಾನು ಕೂಡ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ. ಹಾಗಾಗಿ ಅವತ್ತಿನ ನಿಕಟವಾದಂಥ ಸಂಬಂಧ ನನಗೆ ಅವರು ಸುಮಾರು ಮೂವತ್ತೆರಡು ಮೂವತ್ಮೂರು ವರ್ಷಗಳ ಸಂಬಂಧ. ಹಾಗಾಗಿ ಅವರು ನಮಗೆ ನೇರವಾಗಿ ಟೀಚರ್ ಅಲ್ಲ ಅಂದ್ರೂ ಕೂಡ ತುಂಬಾ ನಿಕಟವಾದ ಸಂಬಂಧ ಸಂಬಂಧ ಮತ್ತೆ ತುಂಬಾ ಅವತ್ತಿನಿಂದ ಒಳ್ಳೆಯ ಆ ಬಾಂಧವ್ಯವನ್ನು ಇಟ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದಂಥವ್ರು. ಹಾಗಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ, ಸ್ನೇಹಿತರೆಲ್ಲ ಸೇರಿ ಒಂದು ಅವ್ರಿಗೊಂದು ಈ ಎಪ್ಪತ್ತೈದು ವರ್ಷ ತುಂಬಿದ ಪ್ರಯುಕ್ತ ಒಂದು ಸಭೆ ಸಮಾರಂಭ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಅವ್ರು ಒಪ್ಪಿರ್ಲಿಲ್ಲ, ಬಟ್ ಆದ್ರೂ ಕೂಡ ನಾವೆಲ್ಲ ಸೇರಿ ಇಲ್ಲ ನಾವು ಮಾಡುವ ಅಂತ ಹೇಳಿ ಬಲವಂತ ಒಪ್ಸಿ ಈ ಒಂದು ಸಮಾರಂಭ ಮಾಡಿದ್ದೀವಿ. ಒಂದೇನು ಖುಷಿ ಎಲ್ಲರಿಗೂ ಅಂತಂದ್ರೆ, ಆ ಅವರ ಕೈ ಕೆಳಗೆ ಕೆಲಸ ಮಾಡಿದಂತ ವಿದ್ಯಾರ್ಥಿಗಳಿರ್ಬೋದು, ಅವರಿಂದ ಕಲ್ತಂತ ವಿದ್ಯಾರ್ಥಿಗಳು, ಅವರ ಮಾರ್ಗದರ್ಶನ ಪಡೆದಂತ ವಿದ್ಯಾರ್ಥಿಗಳು ರಾಜ್ಯದಾದ್ಯಂತ ಎಲ್ಲರೂ ಕೂಡ ಬಂದು ಇವತ್ತು ತಮ್ಮ ಪ್ರೀತಿಯನ್ನ ನಮ್ಮ ಬರಗೂರು ರಾಮಚಂದ್ರ ಹಂಚ್ಕೊಂಡಿದ್ದಾರೆ. ಆಗ ನಮಗೂ ಅವ್ರಿಗೆಲ್ಲರಿಗೂ ಕೂಡ ಖುಷಿಯಾಗಿದೆ. ಇವತ್ತು ದಿನ ನಾವು ಬರಗೂರು ರಾಮಚಂದ್ರಪ್ಪನವರ ಅಂತ ವ್ಯಕ್ತಿತ್ವದ ವ್ಯಕ್ತಿಗಳು ಅಪರೂಪದಲ್ಲಿ ಅಪರೂಪ. ಸೊ ಹಾಗಾಗಿ ಅವರ ನಡೆ, ಅವರು ನಡೆದು ಬಂದ ದಾರಿ, ಅವರ ಅವರ ತತ್ವ ಸಿದ್ಧಾಂತ, ಅವರ ಸಮಾನತೆ ಅನ್ನುವಂಥದ್ದು, ಅವ್ರ ಮಾನವೀಯತೆ ಅನ್ನುವಂಥದ್ದು, ಸಾಮಾಜಿಕವಾಗಿ ಅವ್ರು ಬದುಕು ಬದುಕು ಆ ರೀತಿ ಪ್ರೇರೇಪಣೆ ಆಗ್ಬೇಕು ಎಲ್ರಿಗೂ ಅನ್ನೋ ದೃಷ್ಟಿಯಿಂದ ಎಲ್ರಿಗೂ ಪರಿಚಯ ಆಗ್ಲಿ ಅವ್ರದ್ದೊಂದು ಅದು ಒಂದು ದೃಷ್ಟಿ ಇಟ್ಕೊಂಡು ನಾವು ಇವತ್ತಿನ ಮಾಡಿದ್ವಿ. ತುಂಬಾ ಸಕ್ಸಸ್ಫುಲ್ ಆಗಿ ಆಗಿದೆ. ಮತ್ತೊಮ್ಮೆ ಬರಗೂರು ರಾಮಚಂದ್ರಪ್ಪನವ್ರಿಗೆ ಎಪ್ಪತ್ತೈದು ತುಂಬಿದ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಅವರ ಸಾಂಸ್ಕೃತಿಕ ಸ್ನೇಹ ಗೌರವ ಸಮಾರಂಭ ಬಹಳ ಅದ್ಭುತ ಅದ್ಭುತವಾದಂತಹ ಸಮಾರಂಭವಾಯಿತು. ಮತ್ತು ಈ ಸಮಾರಂಭಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಬಂದು ಬಂದರು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಬರಗೂರವರ ಒಂದು ಚಿಂತನೆಗಳು ಎಲ್ಲ ಜನರನ್ನು ಆಕರ್ಷಣೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಜನಪರವಾಗಿ ಯಾರು ಚಿಂತನೆ ಮಾಡ್ತಾರೋ ಅದರಿಂದ ಜನ ಇರ್ತಾರೆ ಅನ್ನೋದಕ್ಕೆ ಇದೊಂದು ಇದೊಂದು ಸಾಕ್ಷಿಯಾಗಿದೆ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಜನಪರವಾಗಿ ಆಲೋಚನೆ ಮಾಡೋಣ, ಸಮಾಜಮುಖಿ ಆಲೋಚನೆ ಮಾಡೋ ಮುಖಾಂತರವಾಗಿ ಸಮಾಜವನ್ನು ಕಟ್ಟೋ ದಿಕ್ಕಿನಲ್ಲಿ ಈ ರೀತಿಯಾದಂತಹ ಒಂದು ಸಿದ್ಧಾಂತಗಳು ನಮ್ಮಲ್ಲಿ ಇರಲಿ ಅನ್ನೋ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಧನ್ಯವಾದಗಳು.